ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Dvg Voice Kariyappa. ಇವತ್ತು ಒಂದು ವಿಶೇಷ ಅನ್ನೋದಕ್ಕಿಂತಲೂ ಕನಕದಾಸರ ಜಯಂತಿ ಇರುವುದರಿಂದ ಕನಕದಾಸರ ಬಗ್ಗೆ, ಅಂದ್ರೆ ಅವರ ಹುಟ್ಟು, ಅವರ ಸಾವು, ಮತ್ತೆ ಅವರ ಕೀರ್ತನೆಗಳು, ಕುಲ ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತ ಅದ್ಭುತ ವೇದಾಂತ ಬರೆದಿರ್ತಕ್ಕಂಥ ಗ್ರಂಥಿ, ಮಹಾನ್ ವ್ಯಕ್ತಿ ಇವತ್ತು ಸಮುದಾಯಗಳಿಗೆ ಸೀಮಿತವಾಗಿ ಕುಳಿತುಕೊಂಡ್ಬಿಟ್ರ. ಯಾಕೆ ಅಂತ ಹೇಳಿದ್ರೆ, ಈ ಕನಕದಾಸರ ಮೊದಲ ಹೆಸರು ತಿಮ್ಮಪ್ಪ ನಾಯಕ, ತಾಯಿ ಬಚ್ಚಮ್ಮ, ತಂದೆ ವೀರಪ್ಪ ನಾಯಕ. ಬಟ್ ಇಲ್ಲಿ ಏನಾಗ್ತಾ ಇದೆ, ಬರ್ತಾ ಬರ್ತಾ ಆ ಇತಿಹಾಸವನ್ನ ತಿರುಚುವ ಒಂದು ಪ್ರಸಂಗಗಳು ಈ ರಾಜಕೀಯ ಆಗಿರ್ಬೋದು, ಈ ಸಾಹಿತಿಗಳಾಗಿರ್ಬೋದು. ಯಾಕೆಂದ್ರೆ ಈ ಬ್ರಿಟಿಷ್ ಅವರು ಏನು ಅವರ ಒಂದು ಹೋರಾಟ ಮಾಡ್ಬೇಕಾದ್ರೆ ಇವರು ಹೋರಾಟ ಮಾಡಿರ್ತಕ್ಕಂಥ ಅವಾಗೆಲ್ಲ ಇವಾಗಿನ ಪತ್ರಕರ್ತರು ಯಾವ ರೀತಿ ಇದ್ದಾರೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಯಾರು ಹಣ ಕೊಡ್ತಾರೆ, ಯಾರು ಕೆಟ್ಟದ್ ಮಾಡಿದ್ದಾರೆ ಅನ್ನೋದು ನೋಡೋದಿಲ್ಲ. ಹಣ ಯಾರು ಕೊಡ್ತಾರೆ ಅವ್ರು ನ್ಯೂಸ್ ಮಾಡ್ಬಿಡ್ತಾರೆ. ಬಟ್ ಅವಾಗ ಆ ರೀತಿ ಇರಲಿಲ್ಲ ಬ್ರಿಟಿಷ್ ಕಾನೂನಿನಲ್ಲಿ. ಯಾಕಂದ್ರೆ ಇವರೆಲ್ಲ 1509ನೇ ಇಸುವಿಯಲ್ಲಿ ಹುಟ್ಟಿದಂಥವ್ರು. ಈಗ ಬಿಡಿ, ಈಗಿನ ನಮ್ಮ ಇತಿಹಾಸನೇ ಬೇರೆ ಇದೆ. ಬಟ್ ಇಲ್ಲಿ ನಾನು ನಿಮ್ಮೆಲ್ಲರಿಗೂ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಆ ಹಿಂದೆ ಇದ್ದಂತ ಹೋರಾಟಗಾರರು ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಕನಕದಾಸರಾಗಿರ್ಬೋದು, ಮಹರ್ಷಿ ವಾಲ್ಮೀಕಿಯವರಾಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ಬೋದು, ಜಗಜೀವನ್ ರಾಮ್ ಆಗಿರ್ಬೋದು, ಬಾಲಗಂಗಾಧರ್ ತಿಲಕ್ ಅವರಾಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಸ್ವಾಮಿ ವಿವೇಕಾನಂದರಾಗಿರ್ಬೋದು, ಇತಿಹಾಸ ಪುಟಗಳಲ್ಲಿ ಅವರದ್ದೇ ಆದ ಅಜೆಂಡಗಳು. ಬಟ್ ನಾವೀಗ ಅವನ್ನೆಲ್ಲ ಕೆದಕ್ಕೆಂತ ಹೋದ್ರೆ ಈ ಕಡೆ ಹೇಳ್ತಾರೆ ಗಾಂಧಿ ಕೆಟ್ಟವನು ಅಂತ, ಈ ಕಡೆ ಹೇಳ್ತಾರೆ ಗೋಡ್ಸೆ ಒಳ್ಳೆಯವನು ಅಂತ. ಗಾಂಧಿ ಒಳ್ಳೆಯವನ, ಗೋಡ್ಸೆ ಒಳ್ಳೆಯವನ ಅಂತ ತಿಳ್ಕೊಳ್ಳೋದ್ರೊಳಗೆ ನಾವು ಮೊಮ್ಮಕ್ಕಳು ಕಂಡು ಮಟಾಶ್ ಆಗಿರ್ತೀವಿ. ಹಾಗಾಗಿ ಈಗಿರ್ತಕ್ಕಂಥ ವಿಚಾರದ ಬಗ್ಗೆ ಅಷ್ಟೇ ಮಾತಾಡೋಣ. ಈ ಕನಕದಾಸರು ಮೊದಲ ಹೆಸರು ತಿಮ್ಮಪ್ಪ ನಾಯಕ. 1509ರಲ್ಲಿ ಜನನ. ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕು ಬಾಡ ಗ್ರಾಮದಲ್ಲಿ ಜನಿಸಿರ್ತಾರೆ. 1609ರಲ್ಲಿ ಅವರ ಮರಣವಾಗುತ್ತೆ. ತಾಯಿ ಬಚ್ಚಮ್ಮ ದೇವಿ, ತಂದೆ ವೀರಪ್ಪ ನಾಯಕ. ಕರ್ನಾಟಕದ ಹರಿದಾಸ ಸಂತ ಮತ್ತು ಸಾಹಿತ್ಯ ವೇದಾಂತದ ಕೀರ್ತನೆಗಳ ಅಂಕಿತ ನಾಮ ಕಾಗಿನೆಲೆ ಆದಿಕೇಶವ. ಕಾವ್ಯ ಕೃತಿಗಳು ಮೋಹನ ತರಂಗಿಣಿ, ನಳ ಚರಿತ್ರೆ, ರಾಮದಾನ ಚರಿತ್ರೆ, ಹರಿಭಕ್ತಿದಾಸ, ಹರಿಭಕ್ತಿ ಸಾರ. ಉಡುಪಿಯ ಶ್ರೀಕೃಷ್ಣ ದೇವಾಲಯದಲ್ಲಿರುವ ಕನಕನ ಕಿಂಡಿ ಪವಾಡಗಳಲ್ಲಿ ಒಂದೆಂಬ ನಂಬಿಕೆ ಇದೆ. ಕೀರ್ತನೆಗಳು ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ.
ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಹೊಟ್ಟೆಗಾಗಿ ಮತ್ತು ಹಿಟ್ಟಿಗಾಗಿ ಅಂದೇ ಬರೆದಿರ್ತಕ್ಕಂಥ ಒಂದು ಅವರ ಕೀರ್ತನೆಗಳು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅದೇ ರೀತಿಯಾಗಿ ಆ ಕುಲ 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 ಎಂದು ಒಡೆದಾಡಬೇಡಿ ಎಂದು ರಂಗಪ್ಪನವರು ಇಲ್ಲಿ ಒಂದು ಕರೆ ಕೊಟ್ಟು ಹೇಳಿದ್ದಾರೆ. ಎಲ್ಲಿ ಅಂತ ಹೇಳ್ತೀರಾ? ದಿನಾಂಕ 8-11-2025ರಂದು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ತೋರಣಗಟ್ಟೆ, ಅಂದ್ರೆ ಜಗಳೂರು ತಾಲೂಕಿನಲ್ಲಿ ಬರ್ತಕ್ಕಂಥ ತೋರಣಗಟ್ಟೆಯಲ್ಲಿ ಭಕ್ತ ಕನಕದಾಸ ಜಯಂತಿಯನ್ನು ಆಚರಿಸಲಾಯಿತು. ಹಾಗೂ ರಂಜಿತಾ ಅತಿಥಿ ಶಿಕ್ಷಕಿ ಕನಕದಾಸರ ಜನನ ಮತ್ತು ಕನಕದಾಸ ಎಂಬ ಹೆಸರು ಹೇಗೆ ಬಂತು, ಕನಕದಾಸರ ಮೊದಲ ಹೆಸರು ತಿಮ್ಮಪ್ಪ ನಾಯಕ, ಅದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿದ್ರು. ಯಾಕೆ ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಕುರುಬ ಸಮುದಾಯಕ್ಕೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಕನಕದಾಸರು ಅಂತ ಹೇಳ್ತಾರೆ. ಬಟ್ ಇಲ್ಲಿ ನಮ್ಮ ದಾವಣಗೆರೆ ಡಿಸ್ಟಿಕ್ ಅಲ್ಲಿ ಮಾತ್ರ ಆ ರೀತಿಯಾಗಿರೋದು. ಬೇರೆ ಬೇರೆ ಡಿಸ್ಟಿಕ್ ಅಲ್ಲಿ ಈಗಲೂ ಸಹ ಸಂಗೊಳ್ಳಿ ರಾಯಣ್ಣ, ಕನಕದಾಸರು, ಅಕ್ಕ ಬುಕ್ಕರು, ಹಲಗಲಿ ಇವರೆಲ್ಲರೂ ಒಂದು ಪಾರ್ಟ್. ಇವರೆಲ್ಲ ವಾಲ್ಮೀಕಿ ಸಮುದಾಯದವರು. ಅಲ್ಲಿ ಯಾರು ಸಹ ಈ ತರ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಆಗಿರೋ ರೀತಿಯಲ್ಲಿ ಈ ಕುಲಶಾಸ್ತ್ರೀಯ ಅಧ್ಯಯನ ಸುಳ್ಳು ಮಾಡಿ ST certificate ತಗೊಂತೀವಿ ಅಂತ ಹೇಳ್ತಿದಾರಲ್ಲ, ಆ ರೀತಿಯಾಗಿ ಮುಂದೆ ಯಾವ್ದಾದ್ರು ಒಂದ್ ದಿವಸ ಬೇಕಾಗುತ್ತೆ ಅನ್ನೋ ಒಂದು ವಿಚಾರದಲ್ಲಿ ಈ ರೀತಿ ಮಾಡ್ತಾ ಇದ್ದಾರೆ ಅಷ್ಟೇನೆ. ಯಾಕೆಂದ್ರೆ ಇತಿಹಾಸವನ್ನ ಕದ್ರೆ ಮಾತ್ರ ಅವರು STಗೆ ಸೇರ್ಲಿಕ್ಕೆ ಸಾಧ್ಯ. ಇತಿಹಾಸವನ್ನ ಕದೀಲಿಲ್ಲ ಅಂದ್ರೆ ಯಾವ ಕಾರಣಕ್ಕೂ ಕುಲಶಾಸ್ತ್ರೀಯ ಅಧ್ಯಯನ ಒಪ್ಪೋದೇ ಇಲ್ಲ. ಹಾಗಾಗಿ ಈ ರೀತಿಯಾಗಿ ಆಗಿದೆ ಅಂತ ನಾನು ಹೇಳ್ತೀನಿ. ಈ ಕಾರ್ಯಕ್ರಮದಲ್ಲಿ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ರಾಜಪ್ಪ, ಉಪಾಧ್ಯಕ್ಷರಾದ ಶಾರದಮ್ಮ, ಸಮಿತಿ ಸದಸ್ಯರಾದ ಯಜಮಾನ್ ಬಾಲಪ್ಪ, ವಕೀಲರಾದ ಚಂದ್ರಶೇಖರ್, ಬಾಡಪ್ಪ, ಸಣ್ಣ ಕಾಟಪ್ಪ, ಗೋಪಾಲ್ ಸಾ ಶಿಕ್ಷಕರು, ಶ್ರೀಮತಿ ಇಂದಿರಮ್ಮ, ಶ್ರೀಮತಿ ಗಾಯತ್ರಿ DM, Anjali, Shrimati Shilpa ಹಾಗೂ ಊರಿನ ಗ್ರಾಮಸ್ಥರು ಸಹ ಭಾಗವಹಿಸಿದ್ದರು. ಅದರ ಒಂದು ವಿಡಿಯೋವನ್ನು ಸಹ ನೋಡ್ಕೊಂಡು ಬನ್ನಿ. ಇದು ಈ ದಿನದ ಕನಕ ಜಯಂತಿಯ ಪ್ರಯುಕ್ತ DVG voice ನಿಮಗೆ ಕೊಡ್ತಾ ಇರ್ತಕ್ಕಂತ ಒಂದು ಸಣ್ಣ ಸಂದೇಶ.
ಅಲ್ವಾ? ಅದರಲ್ಲಿ ಇಷ್ಟು ಜನ ನಾನು ಹೇಳಿದ್ನಲ್ಲ, ಇದರಲ್ಲಿ ಕೆಲವರು ಸಮಾಜ ಸುಧಾರಕರಿದ್ದಾರೆ. ದೇಶ ಸೇವೆಗಾಗಿ ಅವರು ತಮ್ಮನ್ನ ತಾವು ಅರ್ಪಿಸ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಹಾಗೇನೆ ನಮ್ಮ ಸಮಾಜದ ಉದ್ಧಾರಕ್ಕಾಗಿ, ಸಮಾಜದ ಬದಲಾವಣೆಗಾಗಿ ಅನೇಕ ಸುಧಾರಕರುಗಳು ಕೂಡ ಭಕ್ತಿ ಹರಿಕಥೆಗಳ ಮೂಲಕ, ಭಜನೆಯ ಮೂಲಕ, ಆಮೇಲೆ ಅನೇಕ ಮಾರ್ಗಗಳನ್ನು ಬಳಸಿಕೊಂಡು ಅವರಿಗೆ ಈ ನೆಲದ ಸಂಸ್ಕೃತಿಯನ್ನ, ಭಾರತೀಯ ಸಂಸ್ಕೃತಿಯನ್ನ, ಭಾರತೀಯ ಪರಂಪರೆಯನ್ನ ಅವರು ನಮಗೆ ಕಲಿಸಿ ಹೋಗಿರ್ತಕ್ಕಂಥ, ಬಿಟ್ಟು ಹೋಗಿರ್ತಕ್ಕಂಥ ಒಂದು ನೆನಪುಗಳು. ಹೌದಾ? ಕನಕದಾಸರ ಬಗ್ಗೆ ಯಾರಿಗಾನ ಗೊತ್ತಿದ್ರು ಒಂದು ವರ್ಡ್.